ನಮಸ್ಕಾರ ಸ್ನೇಹಿತರೆ, ಈಗ ನಾನು ಪೊಲಿಟಿಕಲ್ ಸೈನ್ಸ್ನ ಕಟ್ ಆಫು ಕೆ ಇ ಅಲ್ಲಿ ಸ್ಕೋರ್ ಲಿಸ್ಟ್ನ ಬಿಟ್ಟ ಮೇಲೆ ಆ ಸ್ಕೋರ್ ಲಿಸ್ಟಲ್ಲಿ ನೀವು ಎಷ್ಟು ಮಾರ್ಕ್ಸ್ ತಗೊಂಡ್ರೆ ಸೇಫ್ ಆಗಿರ್ತೀರಾ ಅಂತ ಹೇಳೋದಕ್ಕೆ ನಿಮ್ಮ ಮುಂದೆ ಆ ಒಂದು ವಿಚಾರವನ್ನು ಡಿಸ್ಕಷನ್ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದಕ್ಕಿಂತ ಮುಂಚೆ so last year cut off ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡುವ. Last last year so highest score ಬಂದು ಎಷ್ಟಿತ್ತು? ಟೂ not six ಇತ್ತು. ಅದಾದಮೇಲೆ ಟೋಟಲ್ ನಂಬರ್ ಆಫ್ ಸ್ಲಾಟ್ಸ್ ಎಷ್ಟಿತ್ತು? ಅರೌಂಡ್ ಮುನ್ನೂರ ಎಂಟಿತ್ತು. That means three fifty around ಇದೆ ಎಲ್ಲ ಸೇರಿಸಿದರೆ. ಆಮೇಲೆ G M cut off one fifty four, S C one thirty eight, S T one forty, category one one forty ಇತ್ತು, two A one forty two, two B one forty two, three A one forty six, three B one forty eight. So this was the cut off last year. So ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ನವೆಂಬರ್ ನಡೆದಂಥ ಎಕ್ಸಾಮ್ನ ಕಟ್ ಆಫು ಎಷ್ಟಕ್ಕೆ ನಿಂತ್ಕೋಬೋದು? ಸೊ ನೀವೆಲ್ಲ ಅಂದ್ಕೊಂಡಿದ್ದೀರಿ, so last year cut off compare ಮಾಡಿದರೆ ಒಂದು ಪ್ಲಸ್ ಫೋರು ಪ್ಲಸ್ ಏಯ್ಟ್ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀರಿ. ಸ್ನೇಹಿತರೆ, ಪೊಲಿಟಿಕಲ್ ಸೈನ್ಸ್ನ cut off last year cut ಆಫ್ಗಿಂತಲೂ ತುಂಬ ಕಡಿಮೆಗೆ ನಿಲ್ಲುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂದರೆ ಆ ಸ್ಕೋರ್ ಲಿಸ್ಟು ಮತ್ತು ರ್ಯಾಂಕನ್ನು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಲಾಸ್ಟ್ ಇಯರ್ ಕಟ್ ಆಫ್ ಏನಿತ್ತು ಅದಕ್ಕಿಂತನೂ ಕಡಿಮೆ ಕಟ್ ಆಫಿಗೆ ನಿಲ್ಲುವಂಥ ಎಲ್ಲ ಚಾನ್ಸಸ್ಸು ಕಾಣಿಸ್ತಾ ಇದೆ. ಅದನ್ನು ಈಗ ನೋಡಿ, ನಿಮ್ಮ ಮುಂದೆ ಸ್ಕೋರ್ ಲಿಸ್ಟನ್ನ ನೋಡಿದ ಮೇಲೆ ನಿಮ್ಮ ಮುಂದೆ ಎಲ್ಲವನ್ನು ಎಷ್ಟು ಜನ ಕ್ಯಾಂಡಿಡೇಟ್ ಅಪಿಯರ್ ಆಗಿದ್ದರು, ಎಷ್ಟು ಸ್ಲಾಟ್ಸ್ ನಿಮಗೆ ಅವೈಲೇಬಲ್ ಇದೆ, ಅವೆಲ್ಲವನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಪೊಲಿಟಿಕಲ್ ಸೈನ್ಸಲ್ಲಿ ಎಷ್ಟು ಜನ ಎಕ್ಸಾಮ್ ಬರೆದಿದ್ದಾರೆ ಅಂದರೆ ಸುಮಾರು ಐದು ಸಾವಿರದ ಒಂಬೈನೂರ ತೊಂಬತ್ತ ಮೂರು ಜನ ಎಕ್ಸಾಮ್ನ ಬರೆದಿದ್ದಾರೆ. ಸೊ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ತಪ್ಪಾಗಿದೆ ಸ್ಲಾಟ್ಸ್ ಬಂದು. ಸ್ಲಾಟ್ಸು ಮುನ್ನೂರ ಎಂಬತ್ತಲ್ಲ, ಅರೌಂಡ್ ಒಂದು ತ್ರೀ ಹಂಡ್ರೆಡ್ ಸ್ಲಾಟ್ಸ್ ಏಯ್ಟ್ ಹೋಗಿ ಝೀರೋ ಆಗಿದೆ. ಸೊ ಒಂದು ಮುನ್ನೂರು ಸ್ಲಾಟ್ಸ್ ಸಿಗುವಂಥ ಎಲ್ಲ ಚಾನ್ಸಸ್ಸು ಇದೆ. ಹಾಗಾಗಿ ಈ ಒಂದು ಸ್ಲಾಟ್ಸ್ನ ಮೈಂಡಲ್ಲಿ ಇಟ್ಕೊಂಡು ಕಟ್ ಆಫ್ ಎಷ್ಟಕ್ಕೆ ನಿಲ್ಕೋಬೋದು ಅಂತಂದರೆ ಇಲ್ಲಿ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ. ಜನರಲ್ ಮೆರಿಟ್ ಅವ್ರಿಗೆ ನೂರ ಐವತ್ತಕ್ಕಿಂತ ಜಾಸ್ತಿ ಸ್ಕೋರ್ ಬರ್ತಾ ಇದೆ ಅಂದರೆ ಅವರು ಸೇಫ್ ಆಗ್ತಾ ಇರಲಿ, ನೂರ ಐವತ್ತು, ನೂರ ಐವತ್ತೆರಡು. ಎಸ್ ಸಿ ಎಸ್ ಟಿ ಅವರು ನೂರ ಮೂವತ್ತೆಂಟರಿಂದ ನೂರ ನಲ್ವತ್ತು ಬಂದರೆ ಅವರು ಸೇಫ್ ಆಗಿರ್ತೀರಿ. ಕೆಟಗರಿ ಒನ್ ಅವರು ನೂರ ನಲ್ವತ್ತರಿಂದ ನೂರ ನಲ್ವತ್ತೆರಡು, two A two B one forty two ಇಂದ one forty four will be the safe score. Three A ಮತ್ತು ತ್ರೀ ಬಿ ಒನ್ ಫಾರ್ಟಿ ಫೋರಿಂದ ಒನ್ ಫಾರ್ಟಿ ಸಿಕ್ಸ್ ಸ್ಕೋರ್ ಬಂದರೆ ನೀವು ಸೇಫ್ ಆಗಿರ್ತೀರಾ ಅಂತ ಹೇಳ್ತಾ, ಪೊಲಿಟಿಕಲ್ ಸೈನ್ಸಲ್ಲಿ ಲಾಸ್ಟ್ ಇಯರ್ಗಿಂತನೂ ಕಡಿಮೆ ಕಟ್ ಆಫ್ ನಿಲ್ಲುವಂಥ ಚಾನ್ಸಸ್ ಇದೆ. ಸೊ ನಂಬರ್ ಆಫ್ ಸ್ಲಾಟ್ಸ್ ಬಂದು ಮುನ್ನೂರು. Last time around three ten ಏನೋ ಸಿಕ್ಕಿತ್ತು, ಅರೌಂಡ್ ತ್ರೀ ಫಿಫ್ಟಿ ಎಲ್ಲವನ್ನು ಕನ್ಸಿಡರ್ ಮಾಡಿದರೆ. ಹಾಗಾಗಿ ಈ ಸರಿನೂ ಕೂಡ ಅಷ್ಟೇ, ಒಂದು ಟೆನ್ ಅಥವಾ ಮೈನಸ್ ಟೆನ್ ಅಥವಾ ಪ್ಲಸ್ ಟೆನ್ ಸ್ಲಾಟ್ ಸಿಗುವ ಅವಶ ಅವಕಾಶ ಇರೋದ್ರಿಂದ ಈ ಒಂದು ಸ್ಕೋರ್ ನಿಮಗೆ ಬಂದಿದೆ ಅಂತ ಅಂದರೆ ನೀವು ಆರಾಮಾಗಿರಿ, ನಿಮ್ಮ ಕೆ ಸೆಟ್ ಸರ್ಟಿಫಿಕೇಟು ನಿಮ್ಮ ಕೈಗೆ ಸಿಗುತ್ತೆ ಅಂತ ಹೇಳ್ತಾ I stop the discussion. Thank you.